ವೀಕ್ಷಕರೇ, ಈ ವಿಡಿಯೋದಲ್ಲಿ ಪವರ್ಫುಲ್ ಬೇರಿನ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಿದ್ದೀನಿ. ದೈವಶಕ್ತಿಯನ್ನು ಹೊಂದಿರುವಂಥ ಈ ಪವರ್ಫುಲ್ ಬೇರನ್ನು ನಿಮ್ಮ ಬಳಿ ಇರಿಸ್ಕೊಂಡ್ರೆ ಸಾಕು, ನಿಮಗೆ ಅಪಾರ ಧನಾಗಮನ ಆಗುತ್ತೆ. ನೀವು ಚಿಂತಿಸಿದ ಫಲ, ಚಿಂತಿಸಿದ ಕಾರ್ಯದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಜೊತೆಗೆ ಅಪಾರ ಧನಬಲ, ಜನಬಲ, ಜೊತೆಗೆ ನಿಮ್ಮ ಅದೃಷ್ಟ ಬದಲಾಗುತ್ತೆ. ಹೌದು, ದುರದೃಷ್ಟ ದೂರ ಆಗಿ ನಿಮ್ಮಲ್ಲಿ ಅದೃಷ್ಟ ಒಲಿದು ಬರುತ್ತೆ. ಬಡತನ ದೂರ ಆಗಿ ಶ್ರೀಮಂತಿಕೆ ಬರುತ್ತೆ. ಈ ಪವರ್ಫುಲ್ ಬೇರನ್ನು ಇಟ್ಕೋಬೇಕಾಗುತ್ತೆ. ಈ ಬೇರನ್ನು ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಬಳಸ್ತಿದ್ರು. ಹೌದು, ಯಜ್ಞ ಮಾಡುವಾಗ, ಹೋಮ ಮಾಡುವಾಗ ಋಷಿಮುನಿಗಳು ಬಳಸ್ತಿದ್ರು. ಈ ದೈವಶಕ್ತಿ ಹೊಂದಿರುವಂತಹ ಬೇರನ್ನು ಬಳಸಿ ಅಪಾರ ಶಕ್ತಿಯನ್ನು ಪಡ್ಕೊಳ್ತಿದ್ರು, ಸಿದ್ಧಿಗಳನ್ನು ಪಡ್ಕೊಳ್ತಿದ್ರು. ಅಂತ ಒಂದು ಪವರ್ಫುಲ್ ಶಕ್ತಿ ಹೊಂದಿರುವ ಬೇರಿನ ಬಗ್ಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಹಾಗಾದರೆ ಇದು ಯಾವ ಬೇರು, ಯಾವ ರೀತಿ ಇದನ್ನು ನಿಮಗೆ ಎಲ್ಲಿ ಸಿಗುತ್ತೆ, ಯಾವ ರೀತಿ ಪೂಜೆ ಮಾಡಬೇಕು, ಎಲ್ಲಿ ಇಟ್ಕೋಬೇಕು, ಯಾವ ರೀತಿ ತಂತ್ರ ಮಾರ್ಗದ ಮೂಲಕ ಈ ಬೇರಿನ ಅಪಾರ ಶಕ್ತಿಯನ್ನು ಪಡ್ಕೊಂಡು ನಿಮ್ಮ ಹಣೆ ಬರವನ್ನು ನೀವು ಬದಲಾಯಿಸ್ಕೊಳ್ಬೋದು, ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಆಶ್ಚರ್ಯ ಎನ್ನುವಂತೆ ನಿಮಗೆ ಎಲ್ಲ ಕಡೆಯಿಂದ ಅಪಾರವಾದ ಧನ ಸಂಪತ್ತು ಬರುತ್ತೆ. ಅನಾರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯ ಬರುತ್ತೆ. ಉದ್ಯೋಗ ಹುಡುಕ್ತಿದ್ರೆ ಉದ್ಯೋಗ ಸಿಗುತ್ತೆ. ಸರ್ಕಾರಿ ನೌಕರಿ ಹುಡುಕ್ತಿದ್ರೆ ಸರ್ಕಾರಿ ನೌಕರಿ ಸಿಗುತ್ತೆ. ವಿದ್ಯಾಭ್ಯಾಸದಲ್ಲಿ ನಿಮಗೆ ಕೊರತೆ ಆಗ್ತಿದ್ರೆ ಅದರಲ್ಲಿ ಯಶಸ್ಸು ಸಿಗುತ್ತೆ. ನೀವು ದುಡಿಮೆ ಮಾಡ್ತಿದ್ರೆ, ಬಿಸ್ನೆಸ್ ಮಾಡ್ತಿದ್ರೆ, ಶಾಪ್ ಮಾಡ್ತಿದ್ರೆ ಅದರಲ್ಲಿ ಕೂಡ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಯಾವಾಗ ನೀವು ಬೇರನ್ನು ಇಟ್ಕೊಳ್ತೀರಿ ಆ ದಿನದಿಂದ ನಿಮ್ಮ ವ್ಯಾಪಾರದಲ್ಲಿ, ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಆಗುತ್ತೆ. ಸಾಲ ಮಾಡ್ಕೊಂಡಿದ್ರೆ ಈ ಬೇರನ್ನು ಇಟ್ಕೊಂಡ್ರೆ ಸಾಕು, ನಿಮ್ಮ ಸಾಲ ಕಡಿಮೆ ಆಗ್ತಾ ಹೋಗುತ್ತೆ, ಖರ್ಚಿನ ಹಾದಿಗಳು ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಧನದ ಆಗಮನ ಆಗುತ್ತೆ, ಸಂಪಾದನೆಯ ಮಾರ್ಗ ಜಾಸ್ತಿ ಆಗ್ತಾ ಹೋಗುತ್ತೆ, ಅಭಿವೃದ್ಧಿ ಆಗುತ್ತೆ. ಒಟ್ಟಿನಲ್ಲಿ ಈ ಬೇರು ನಿಮ್ಮ ಕೈಗೆ ಯಾವಾಗ ಸಿಗುತ್ತೆ ಅಲ್ಲಿಂದ ನಿಮ್ಮ ಜೀವನ ಬದಲಾಗುತ್ತೆ. ಈ ಬೇರಿದ್ರೆ ಸಾಕು, ನಿಮ್ಮ ದಟ್ಟ ದರಿದ್ರ ದೂರ ಆಗಿ ಅಷ್ಟ ಐಶ್ವರ್ಯ ನಿಮಗೆ ಒಲ್ದು ಬರುತ್ತೆ. ಮಹಾಲಕ್ಷ್ಮಿಯ ಶಕ್ತಿ ಸ್ವರೂಪವಾದ ಈ ಬೇರನ್ನು ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೋ ಮೂಲಕ ನಿಮ್ಮ ಅದೃಷ್ಟವನ್ನು ಬದಲಾಯಿಸ್ಬೋದು. ಮಹಾಲಕ್ಷ್ಮಿ ತಾಯಿ ಸದಾ ನಿಮ್ಮ ಜೊತೆ ಇರುವ ಹಾಗೆ ನೀವು ಮಾಡ್ಕೋಬೋದು. ಈ ಬೇರಿನ ಮೂಲಕ ನಿಮ್ಮ ಅದೃಷ್ಟವನ್ನು ಬದಲಾಯಿಸಬೇಕಾದ್ರೆ, ಅಪಾರವಾದ ಧನ ಸಂಪತ್ತು ಬರಬೇಕಂದ್ರೆ ಮಹಾಲಕ್ಷ್ಮಿ ತಾಯಿಯ ಅನುಗ್ರಹ ಬೇಕು. ಹಾಗಾಗಿ ಕಮೆಂಟ್ ಬಾಕ್ಸಲ್ಲಿ ಅಮ್ಮ ಮಹಾಲಕ್ಷ್ಮಿ ಅನುಗ್ರಹ ಮಾಡಮ್ಮಂತ ಕಮೆಂಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಅವರಿಗೂ ಅನುಕೂಲ ಆಗುತ್ತೆ. ಮೊದಲ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ನಿಮಗೆ ಗಿಡಮೂಲಿಕೆಯ ಪವರ್ ಬಗ್ಗೆ ಗೊತ್ತೇ ಇದೆ. ಪುರಾಣದಲ್ಲಿ ನೀವು ಓದಿರ್ಬೋದು. ಅದೇ ರೀತಿ ರಾಮಾಯಣದಲ್ಲಿ ಕೂಡ ಒಂದು ಕಥೆಯನ್ನು ನೀವು ಕೇಳಿರ್ಬೋದು. ಆ ರಾಮ ಮತ್ತು ರಾವಣರ ನಡುವೆ ಯುದ್ಧ ಆಗಿರಬೇಕಾದ್ರೆ ಲಕ್ಷ್ಮಣ ಮೂರ್ಛೆ ತಪ್ಪಿ ಬೀಳ್ತಾನೆ. ಆವಾಗ ಹನುಮಂತ ಗಿಡಮೂಲಿಕೆಗಳ ಪರ್ವತವನ್ನು ಎತ್ಕೊಂಡು ಬರ್ತಾನೆ. ಅದರಲ್ಲಿರುವಂಥ ವಿಶಿಷ್ಟ ಶಕ್ತಿಯುತವಾದ ಬೇರನ್ನು, ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಲಕ್ಷ್ಮಣನಿಗೆ ಮತ್ತೆ ಜೀವ ಬರುತ್ತೆ. ಇದರಿಂದ ನಮಗೆ ಅರ್ಥ ಮಾಡ್ಕೋಬೇಕು, ಒಂದು ಗಿಡಮೂಲಿಕೆಯಲ್ಲಿ ಎಷ್ಟೊಂದು ಶಕ್ತಿ ಇದೆ ಅಂತ.
ಅಂಥದ್ದೇ ಒಂದು ಪವರ್ಫುಲ್ ಗಿಡಮೂಲಿಕೆ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಇನ್ನು ಈ ಗಿಡ ನಿಮಗೆ ಎಲ್ಲಿ ಸಿಗುತ್ತೆ ನೋಡೋದಾದರೆ, ಇದಕ್ಕೆ ನೀವು ಅರಣ್ಯಕ್ಕೆ ಹೋಗುವಂಥ ಅಗತ್ಯ ಇಲ್ಲ, ನಿಮ್ಮ ಮನೆಯ ಆಸುಪಾಸಿನಲ್ಲಿ ಇರುತ್ತೆ. ಇಲ್ಲಿ ತನಕ ನೀವು ನೋಡ್ತಾ ಇರ್ತೀರಿ ಪ್ರತಿದಿನ, ಆದರೆ ಅದರ ಬಗ್ಗೆ ನಿಮಗೆ ಗೊತ್ತಿರಲ್ಲ. ಅಷ್ಟೊಂದು ಶಕ್ತಿ ಇದೆ ಅದಕ್ಕೆ, ಆಧ್ಯಾತ್ಮಿಕ ಹಿನ್ನೆಲೆ ಇದೆ, ಋಷಿ ಮುನಿಗಳು ಅದನ್ನು ಬಳಸ್ತಿದ್ರು ಅಂತ ನಿಮಗೆ ಗೊತ್ತಿರಲ್ಲ. ಹಾಗಾಗಿ ಅದನ್ನ ಇಲ್ಲೇ ತನಕ ನೀವು ನೆಗ್ಲೆಕ್ಟ್ ಮಾಡ್ತಿದ್ರಿ. ಆದರೆ ಇನ್ಮೇಲೆ ಆ ಗಿಡವನ್ನು, ಆ ಗಿಡದ ಬೇರಿನಿಂದ ನಿಮ್ಮ ಅದೃಷ್ಟವನ್ನು ನೀವು ಬದಲಾಯಿಸ್ಬೋದು. ಆ ಗಿಡ ಬೇರೆ ಯಾವುದೂ ಅಲ್ಲ, ಉತ್ತರಾಣಿ ಗಿಡ. ಹೌದು, ಉತ್ತರಾಣಿ ಗಿಡ ನಿಮ್ಮ ಮನೆಯ ಆಚೆ ಈಚೆ ಎಲ್ಲ ಕಡೆಗಳು ಇರುತ್ತೆ. ಎಲ್ಲ ಹಳ್ಳಿ ಪ್ರದೇಶದಲ್ಲಿ, ಎಲ್ಲ ಭಾರತ ದೇಶದ ಎಲ್ಲ ರಾಜ್ಯದಲ್ಲಿ ಸಾಮಾನ್ಯವಾಗಿ ನಿಮಗೆ ಸಿಗುತ್ತೆ. ಈ ಗಿಡದ ಬೇರಿನಿಂದ ನೀವು ನಿಮ್ಮ ಅದೃಷ್ಟವನ್ನು ಬದಲಾಯಿಸ್ಬೋದು, ಅಪಾರ ಧನ ಸಂಪತ್ತನ್ನು ಆಕರ್ಷಣೆ ಮಾಡ್ಬೋದು. ದಟ್ಟ ದರಿದ್ರತೆ ಇದ್ದರೂ ಕೂಡ ದೂರ ಆಗಿ ನಿಮಗೆ ಶ್ರೀಮಂತಿಕೆ ಬರುತ್ತೆ. ನಿಮ್ಮ ಮನೋಕಾಮನೆ ಎಲ್ಲವೂ ಕೂಡ ಈಡೇರುತ್ತೆ. ಇನ್ನು ಈ ಗಿಡದ ಬಗ್ಗೆ ಪುರಾಣದಲ್ಲಿ ಒಂದು ಕತೆ ಕೂಡ ಬರುತ್ತೆ. ಸಮುದ್ರ ಮಥನದಲ್ಲಿ ಸಿಕ್ಕಂತಹ ಅಮೃತಕ್ಕೋಸ್ಕರ ಹೊಡೆದಾಡುವಾಗ ಅಮೃತದ ಹನಿ ಕೆಳಗೆ ಬೀಳುತ್ತೆ, ಅದು ಈ ಉತ್ತರಾಣಿ ಗಿಡದ ಮೇಲೆ ಬೀಳುತ್ತೆ. ಹಾಗಾಗಿ ಇದಕ್ಕೆ, ಈ ಗಿಡಕ್ಕೆ ಅಷ್ಟೊಂದು ಪವರ್ಫುಲ್ ಬಂದಿದೆ, ಅಷ್ಟೊಂದು ಶಕ್ತಿ ಬಂದಿದೆ ಅಂತ ಉಲ್ಲೇಖ ಇದೆ. ಹಾಗಾಗಿ ಈ ಗಿಡದ ಬೇರನ್ನು ನೀವು ಮನೆಯಲ್ಲಿ ಈ ರೀತಿಯಾಗಿ ಪೂಜೆ ಮಾಡ್ತಾ ಬರೋದ್ರಿಂದ ನಿಮ್ಮ ಹಣೆ ಬರ ಬದಲಾಗುತ್ತೆ. ಋಷಿಮುನಿಗಳು ಈ ಗಿಡವನ್ನು ಯಜ್ಞ ಹೋಮ ಮಾಡುವಾಗ ಬಳಸ್ತಿದ್ರು, ಅಪಾರ ಶಕ್ತಿಯನ್ನು ಪಡ್ಕೊಳ್ತಿದ್ರು. ಅಷ್ಟೇ ಅಲ್ಲ, ಈ ಗಿಡವನ್ನು ನಿಮ್ಮ ಮನೆಯಲ್ಲಿ ನೀವು ಈ ಗಿಡದ ಬೇರನ್ನು ಪೂಜೆ ಮಾಡ್ತಾ ಬರೋದ್ರಿಂದ ನಿಮಗೆ ಅಪಾರವಾದ ಧನದ ಆಕರ್ಷಣೆ ಆಗುತ್ತೆ. ಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಜೊತೆಗೆ ನಿಮಗೆ ಸಾಲಬಾಧೆ ಸಮಸ್ಯೆ ಇದ್ದರೆ, ಅನಾರೋಗ್ಯ ಸಮಸ್ಯೆ ಇದ್ದರೆ ಎಲ್ಲವೂ ಕೂಡ ದೂರ ಆಗುತ್ತೆ. ಹಾಗಾದರೆ ಇದನ್ನು ನೀವು ಯಾವ ರೀತಿ ಗಿಡವನ್ನು ತಗೊಬರ್ಬೇಕಂದ್ರೆ, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು. ಇದನ್ನು ಅಮಾವಾಸ್ಯೆ ದಿನ ಮಾಡಬೇಕು. ಏನು ಮಾಡಬೇಕು, ನಿಮ್ಮ ಹತ್ತಿರದ ಉತ್ತರಣಿ ಗಿಡವನ್ನು ತಗೊಂಡು ಬರಬೇಕು. ಅದಕ್ಕೆ ಗಂಗಾಜಲ ಇದ್ದರೆ ಗಂಗಾಜಲ, ಇಲ್ಲಾಂದರೆ ಶುದ್ಧವಾದ ನೀರಿನಿಂದ ಕರೆಕ್ಟಾಗಿ ಗಿಡದ ಬೇರನ್ನು ತೊಳ್ಕೊಳ್ಬೇಕು. ತೊಳ್ಕೊಂಡ ನಂತರ ಅದನ್ನು ನೀವು ಸ್ವಲ್ಪ ಅದಕ್ಕೆ ನೀರನ್ನು ಬೆರೆಸಿ ಅದನ್ನು ನೀವು ಗಂಧವಾಗಿ ಮಾಡ್ಕೋಬೇಕು. ಹೌದು, ಗಂಧವಾಗಿ ತೇದಿ ಅದನ್ನು ಗಂಧವಾಗಿ ಮಾಡ್ಕೊಂಡ ನಂತರ ಅದನ್ನು ನೀವು ಉದ್ಯೋಗಕ್ಕೆ ಹೋಗ್ತಿದ್ರೆ ಅಥವಾ ಬಿಸ್ನೆಸ್ ನಿಮ್ಮದೇ ಶಾಪ್ ಇದೆ, ಉದ್ಯೋಗ ಇದೆ, ಅಥವಾ ನಿಮ್ಮದೇ ಒಂದು ಬಿಸ್ನೆಸ್ ಇದ್ದರೆ ಅದಕ್ಕೆ ಹೋಗುವಾಗ ಬೆಳಿಗ್ಗೆ ಏನು ಮಾಡಬೇಕು, ಹಣೆಗೆ ನೀವು ಅದನ್ನು ತಿಲಕ ರೂಪದಲ್ಲಿ ಇಟ್ಕೊಂಡು ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಇದು ಏನು ಮಾಡುತ್ತೆ, ಸೊ ನೀವು ಏನು ತಿಲಕ ಇಟ್ಟಿರ್ತೀರಿ ಅದು ಮನಿ ಮ್ಯಾಗ್ನೆಟ್ ರೀತಿ ಕೆಲಸ ಮಾಡುತ್ತೆ. ನೀವು ಮಾಡ್ತಿರೋಂಥ ಉದ್ಯೋಗದಲ್ಲಿ ಅಥವಾ ಬಿಸ್ನೆಸ್ಸಲ್ಲಿ ಕಸ್ಟಮರ್ ಎಷ್ಟು ಅಟ್ರಾಕ್ಟ್ ಆಗ್ತಾರೆ ಅಂತ ಹೇಳಿದ್ರೆ, ನೀವು ಇದನ್ನು ಮಾಡಿ ನೋಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ. 200ರಿಂದ 300 ಪಟ್ಟು ವ್ಯಾಪಾರ ನಿಮ್ಮದು ಸಾಮಾನ್ಯ ದಿನಕ್ಕಿಂತ ಜಾಸ್ತಿ ಆಗುತ್ತೆ. ಅಷ್ಟು ಪವರ್ಫುಲ್ಲಾಗಿ ಮನಿ ಮ್ಯಾಗ್ನೆಟ್ ರೀತಿ ಇದು ವರ್ಕ್ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ಆ ಗಂಧ ಏನು ಮಾಡ್ಕೊಂಡಿರ್ತೀರಿ ಅದನ್ನು ಬೆಳಗ್ಗೆ ನೀವು ಜಾಬ್ಗೆ ಹೋಗುವಾಗ ಅಥವಾ ನಿಮ್ಮ ಬಿಸ್ನೆಸ್ಗೆ ಹೋಗಬೇಕಾದ್ರೆ ಶಾಪ್ಗೆ ನೀವು ತಿಲಕ ರೂಪದಲ್ಲಿ ಇಟ್ಕೊಂಡು ಹೋಗಬೇಕಾಗುತ್ತೆ. ಅದೇ ರೀತಿಯಾಗಿ ನೀವು ಮನೆಯಲ್ಲಿ ಕೂಡ ಇಟ್ಕೊಂಡು ಪೂಜೆ ಮಾಡ್ಬೋದು. ಈ ಗಿಡದ ಬೇರನ್ನು ನೀವು ತೊಳೆದು ಶುದ್ಧವಾಗಿ ಮನೆಯಲ್ಲಿ ಕುಬೇರ ಮೂಲೆಯಲ್ಲಿ ಇಟ್ಟು ಪ್ರತಿದಿನ ಅದಕ್ಕೆ ಪೂಜೆ ಮಾಡ್ತಾ ಬಂದರೆ ಅಪಾರ ಧನ ಸಂಪತ್ತು ಆಕರ್ಷಣೆ ಆಗುತ್ತೆ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಂಪೂರ್ಣ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ. ಧನಾತ್ಮಕವಾದ ಶಕ್ತಿಗಳು, ಸಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯನ್ನು ಪ್ರವೇಶ ಮಾಡುತ್ತೆ. ಮನಿ ಮ್ಯಾಗ್ನೆಟ್ ರೀತಿಯಾಗಿ ಕೆಲಸ ಮಾಡುತ್ತೆ. ನಿಮ್ಮ ಹಣದ ಆಕರ್ಷಣೆ ಆಗುತ್ತೆ. ಎಲ್ಲ ಕಡೆಯಿಂದ ನಿಮಗೆ ನಾನಾ ಮಾರ್ಗಗಳಿಂದ ಸಂಪತ್ತು ಹರಿದು ಬರುತ್ತೆ.
ದಿನದಿಂದ ದಿನಕ್ಕೆ ಖರ್ಚು ಕಡಿಮೆ ಆಗ್ತಾ ಹೋಗುತ್ತೆ, ಆದಾಯದ ಮೂಲ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಪವರ್ಫುಲ್ ಗಿಡದ ಈ ರೆಮಿಡಿಯನ್ನು ಪ್ರತಿಯೊಬ್ಬರು ಮಾಡಿ, ಆನಂತರ ನೀವೇ ಪರೀಕ್ಷೆ ಮಾಡಿ ನೋಡಿ ನಿಮಗೆ ಎಷ್ಟು ಅಭಿವೃದ್ಧಿ ಆಗುತ್ತೆ ಹಣಕಾಸಿನ ವಿಷಯದಲ್ಲಿ. ಮುಖ್ಯವಾಗಿ ಪ್ರತಿಯೊಬ್ಬರು ಪರೀಕ್ಷೆ ಮಾಡಿ, ಈ ರೆಮಿಡಿಯನ್ನು ಪ್ರತಿಯೊಬ್ಬರು ಮಾಡಿ. ಮಾಡಿದ ನಂತರ ಎಷ್ಟು ನಿಮಗೆ ಅಭಿವೃದ್ಧಿ ಆಗಿದೆ ಹಣಕಾಸಿನ ವಿಷಯದಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಅವರಿಗೂ ಅನುಕೂಲ ಆಗುತ್ತೆ. ವಿಡಿಯೋವನ್ನು ಲೈಕ್ ಮಾಡೋದ್ರ ಜೊತೆಗೆ ಮೊದಲ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.